ಹೊಸಕೋಟೆ ತಾಲೂಕಿನ ಶಿಡ್ಲಘಟ್ಟ ರಸ್ತೆಯಲ್ಲಿರುವ ಬೆಂಗಳೂರು ಹಾಲು ಒಕ್ಕೂಟದ ಶಿಬಿರ ಕಚೇರಿಯಲ್ಲಿ ಕರ್ನಾಟಕ ಹಾಲು ಸಹಕಾರ ಮಹಾಮಂಡಳಿ ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸಹಕಾರ ಒಕ್ಕೂಟದ ಸಹಯೋಗದಲ್ಲಿ ಹೊಸಕೋಟೆ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಒಂದು ದಿನದ ಜಿಲ್ಲಾ ಮಟ್ಟದ ವಿಶೇಷ ತರಬೇತಿ ಕಾರ್ಯಾಗಾರವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮವನ್ನು ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರಾದಂತಹ ಹುಲ್ಲೂರು ಸಿ ಮಂಜುನಾಥ್, ಹೊಸಕೋಟೆ ಶಿಬಿರದ ಉಪವ್ಯವಸ್ಥಾಪಕ ಶಿವಾಜಿ ನಾಯಕ್, ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ಅಧ್ಯಕ್ಷ ಎ.ಸಿ. ನಾಗರಾಜ್ ಸೇರಿದಂತೆ ಹಲವಾರು ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನು ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಬಮೂಲ್ ನಿರ್ದೇಶಕ ಹುಲ್ಲೂರು ಸಿ ಮಂಜುನಾಥ್ ಮಾತನಾಡಿ, ಸಹಕಾರ ಸಂಘಗಳಲ್ಲಿ ರಾಜಕೀಯ ಹಸ್ತಕ್ಷೇಪ ಮಾಡದೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಭಿವೃದ್ಧಿಗೆ ಪ್ರತಿಯೊಬ್ಬ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಶ್ರಮಿಸಬೇಕು. ಪ್ರಮುಖವಾಗಿ ಗ್ರಾಮಗಳಲ್ಲಿ ಯಾವುದೇ ರೀತಿಯ ರಾಜಕೀಯ ಮಾಡದೆ ಗುಣಮಟ್ಟದ ಹಾಲು ಉತ್ಪಾದನೆಗೆ ಪ್ರತಿಯೊಬ್ಬರೂ ಆದ್ಯತೆ ನೀಡಬೇಕು ಎಂದು ತಿಳಿಸಿದರು.
ಓಪನ್ ಒಂದು ದಿನ ಹೋಗಿದೆ, ಇನ್ನು 4 ವರ್ಷ ಆಯಿತೋ 5 ವರ್ಷ ಆಯಿತೋ ಗೊತ್ತಿಲ್ಲ, ಕೊರೋನಾ ಮುಂಚೆ. ಅವ್ರು ಅನ್ಕೊಳೋದು ಈ ಥರ ಮಾತಾಡಿದ್ರು, ಬಂದು ಹೋಗಿ. ನಾವೆಂದೂ ಬಂದಿಲ್ಲ, ನಾವೆಂದೂ ರಾಜಕೀಯ ಮಾಡೋದಿಲ್ಲ. ಇಲ್ಲ ಅವ್ರಿಗೆ ಒಂದು ಡಿಗ್ರಿ ಯಾಕೆ ಕೊಡಪ್ಪ, ಅವ್ನು ನನ್ನ ಶಿಷ್ಯನು, ಇವನು ಅವನು ಅವ್ನು ನಮ್ಮೂರನು, ಇವೆಲ್ಲ ನಮ್ಮ ಹತ್ರ ಏನಿಲ್ಲ. ಇದು ಕೋಆಪ್ರೇಟಿವ್ ಹಾಲು, ನೀವೇನು ಬೇಕೋ ಮಾತಾಡ್ಬೋದು. ಹಾಗಾಗಿ ಆ ಜಗದೀಶ್ ಅವರು ಏನು ವಿಷಯ ಹೇಳ್ತಾರೆ ಅದನ್ನೆಲ್ಲ ತಗೊಳ್ಳಿ, ಕ್ರಾಸ್ ಮಾಡಿ. ಆಗಿ ನಾನೆಂದು ಏರ್ ಆಫೀಸ್ಗೆ ಹೋದವನಲ್ಲ, DR ಆಫೀಸ್ಗೆ ಹೋದವನಲ್ಲ, JR ಆಫೀಸ್ಗೆ ಹೋದವನಲ್ಲ. ನಾನು ಇದ್ರೆ DM. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನನ್ನ ಹೊಸಕೋಟೆ ಹಾಲು ಉತ್ಪಾದಕರ ಸಹಕಾರ ಸಂಘ, ಬೇರೆ ನೀವು ರೇಷ್ಮೆಗಳಿಗಾದ ಮತ್ತೊಂದು ಏನಿದೆ ನನಗೆ ಗೊತ್ತಿಲ್ಲ. ನಮ್ಮದು ಮಾತ್ರ ಕಾನೂನು ರೀತಿಯಲ್ಲಿ ಆಡಿಟ್ ಆಗಲಿ ಮತ್ತೊಂದಾಗಲಿ ನೀವು ಅಲ್ಲಿ ಹೋಗಿ ಆ ಊರುಗಳಲ್ಲಿ ನೋಡಿ ಮಾಡಿ ಏನೋ ಸಣ್ಣ ಪುಟ್ಟ ತಪ್ಪಿದ್ರೆ ಹಿಂಗಲ್ಲ ಹಿಂಗೆ ತಿದ್ದುಕೊಳ್ಳಿ ಅಂತ ಹೇಳ್ಬೇಕೆ ಹೊರತು
ಶುಭ ದಿನ. ಈಗಾಗಲೇ ಮಂಜಣ್ಣವರು ಬಹಳ ಸೂಕ್ಷ್ಮವಾಗಿ ಎಲ್ಲ ಲೈನನ್ನ ಟಚ್ ಮಾಡಿದ್ದಾರೆ. ಹಾಗಾಗಿ ವಿಸ್ತೃತವಾಗಿ ಹೇಳಕ್ಕೆ ನಾನು ಇಷ್ಟಪಡೋದಿಲ್ಲ ಈಗ. ಹಾಗಾಗಿ ಈಗ ಇವತ್ತಿನ ಈ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಯೂನಿಯನ್ ಅವರ ಪದ್ಧತಿಯಂತೆ ಟ್ರೆಡಿಷನಲ್ ಕಾರ್ಯಕ್ರಮ, ಅದು ನಮ್ಮ ಎ.ಸಿ. ನಾಗರಾಜ್ ಅವರು ಅದಕ್ಕೆ ಅಧ್ಯಕ್ಷತೆ ವಹಿಸ್ಕೊಂಡು ಮಾಡಿದ್ಮೇಲೆ ಅನೇಕ ರೀತಿಯ ಒಂದು ಮ್ಯೂಟೇಷನ್ಗಳು ಅಂತ ಏನಂತೀವಿ, ರೂಪಾಂತರ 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 ಪಡೆದು ಒಂದು ಹಂತಕ್ಕೆ ಬಂದು ಎಲ್ಲಾ ಕಾರ್ಯಕ್ರಮಗಳನ್ನ ಅವರು ಮಾಡಬೇಕು ಅಂತ ಅವ್ರ ದೃಷ್ಟಿಲಿ ಬಂತು ಅಂದ್ರೆ ಮಾಡಲೇಬೇಕು, ನಡಿಲೇಬೇಕು. ನಾವು ಅಕಸ್ಮಾತ್ ಕೆಲವು ಸಲ ವಕ್ರ ವಕ್ರವಾಗಿ ಹೋಗಿ ಅದನ್ನೇನು ಅವಾಯ್ಡ್ ಮಾಡೋಕ್ಕಾದ್ರೂ ಕೂಡ ಅವ್ರಿಲ್ಲ ಸರ್ ಈ ಕಾರ್ಯಕ್ರಮ ಮಾಡಲೇಬೇಕು ಆ ಥರ ಎಲ್ಲ ಹೇಳ್ತಾ ಇರ್ತಾರೆ. ಜೊತೆಗೆ ಮಾಡೋದೇ ಅಲ್ಲ, ನಮ್ಮ ತಾಲೂಕಿಗೆ ನಮಗೇನು ಅಗತ್ಯತೆ ಇದೆ, ಯಾವ ಪಾಠ ಬೇಕು, ಯಾವ ತರಬೇತಿ ಬೇಕು, ಯಾವ ಒಂದು ವಿಷಯ ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕೂಲಂಕಷವಾಗಿ ಮೊದಲೇ ನಮ್ಮ ಹತ್ರ ಎಲ್ಲ ಚರ್ಚೆ ಮಾಡಿ ಮಂಜಣ್ಣವರ ಜೊತೆ ಮಾತಾಡಿ ಮಾಡುವಂತಹ ಒಂದು ಕಾರ್ಯಕ್ರಮ ಅಂತ ಒಂದು ಅಧ್ಯಕ್ಷರು. ಹಾಗಾಗಿ ಇವತ್ತಿನ ಈ ಒಂದು ಗ್ರಾಮಾಂತರ ಜಿಲ್ಲಾ ಯೂನಿಯನ್ ಒಂದು ದಿನದ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಸಹಕಾರಿ ಬಂಧುಗಳಿಗೆ ಏರ್ಪಡಿಸುವಂತಹ ಕಾರ್ಯಕ್ರಮದ ಸಭೆಯ ಅಧ್ಯಕ್ಷತೆಯನ್ನು ಬಹಳ ಉಲ್ಲಾಸ ಮತ್ತೆ ಗೌರವದಿಂದ ನಮ್ಮ ಮಂಜಣ್ಣವರು ಅನೇಕ ಕೆಲಸ ಇದ್ರೂ ಕೂಡ ಇದಕ್ಕೆ ಬಹಳ ಮಂದ ವಿಸ್ಮಿತರಾಗಿ ಬಂದು ಇಲ್ಲಿ ಆಸೀನರಾಗಿ ದೀಪ ಬೆಳಗಿಸುವ ಮುಖಾಂತರ ಉದ್ಘಾಟನೆ ಮಾಡಿ, ಜೊತೆಗೆ ನಮ್ಮ ನಿಮ್ಮೆಲ್ಲರಿಗೂ ಒಂದು ಏನು ನಾವು ಗುಣಮಟ್ಟದಲ್ಲಿ ಕಳೆದ 2 ತಿಂಗಳಂದ್ರು ಕಳೆದ 3 ತಿಂಗಳಲ್ಲಿ ನಮ್ಮ ಹೊಸಕೋಟೆ ತಾಲೂಕು ಎಂಥ ಸಂಕಷ್ಟ ಸಮಯದಲ್ಲಿ ಕೂಡ ಪ್ರಪ್ರಥಮವಾಗಿ ಬಂದಿದ್ದು. ಹಾಗಾಗಿ ಇಲ್ಲಿ ನಮ್ಮ ಮಾಧ್ಯಮಿಕ ಮಿತ್ರರಿರೋದ್ರಿಂದ ಆ ವಿಷಯವನ್ನು ನಾನು ಕೂಡ ಒತ್ತಿ ಹೇಳ್ತಾ ಇದ್ದೀನಿ.